ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೆಳಲು ಸತ್ತಿತ್ತು, ಭ್ರಾಂತು ಬೆಂದಿತ್ತು, ಅರಿವು ಮರೆಯಿತ್ತು, ಕುರುಹು ಕೆಟ್ಟಿತ್ತು, ಗತಿಯನ್ನು ಅರಸಲುಂಟೆ, ಮತಿಯನ್ನು ಅರಸಲುಂಟೆ. ಅಂಗವೆಲ್ಲ ನಷ್ಟವಾಗಿ ಲಿಂಗಲೀಯವಾಗಿ ಕಂಗಳಂಗದ ಕಳೆಯ ಬೆಳಗಿನ ಭಂಗ ಒಳೆಯಿತ್ತು ಗುಹೇಶ್ವರ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಂಬತ್ತ ಎಂಟು. ಅವರು ಹೇಳ್ತಾರೆ, ಏನು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ? ನೆಳಲು ಸತ್ತಿತ್ತು, ಭ್ರಾಂತು ಬೆಂದಿತ್ತು. ಏನಂಗಂದ್ರೆ ನಮಗೆಲ್ಲ ನೆನಪಿರ್ತದೆ, ಈ ದೇಹಕ್ಕೆ ನೆಳಲು ಬೀಳುತ್ತದೆ. ಏನು ನೆಳಲು ಅಂದರೆ, ಭ್ರಾಂತು ಅಂದ್ರೆ ಏನು? ಅಜ್ಞಾನ. ನಾನು ದೊಡ್ಡವ, ನಾನು ಅಂಥವನು ಇಂಥವನು, ಹೇಗೆ ಇವೆಲ್ಲ ಬಂದಿರ್ತಾವೆ. ಹುಟ್ಟು ಕಾರಣವಾಗಿ, ಅಧಿಕಾರಕ್ಕೆ ಕಾರಣವಾಗಿ, ಕೀರ್ತಿ ಕಾರಣವಾಗಿ ಇಂಥ ಎಲ್ಲ ಭಾವನೆಗಳು ನಮ್ಮಲ್ಲಿ ಬಂದಿರ್ತದೆ. ಪರಮಾತ್ಮನ ಅನುಭವ ಜೀವನದಲ್ಲಿ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅಂತ ಹೇಳಿದರೆ ಈ ಎಲ್ಲ ಮದಗಳಿಂದ, ಈ ಎಲ್ಲ ಕೀರ್ತಿ, ಗೌರವ, ಪ್ರಸಿದ್ಧಿ ಇವುಗಳಿಂದ ಹೊರಗೆ ಬರಬೇಕು. ನಾವು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬದುಕ್ತಕ್ಕಂಥ ಜೀವನವನ್ನು ನಡೆಸಬೇಕು. ಎಲ್ಲ ಭ್ರಾಂತಿ ಅಜ್ಞಾನಗಳನ್ನು ನಮ್ಮಿಂದ ದೂರ ಮಾಡಬೇಕು, ಮಾಡ್ಕೋಬೇಕು. ಅರಿವಿಗೆ ನಾವು ಹತ್ತಿರ ಆಗಬೇಕು. ಅದನ್ನಿಲ್ಲ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ನೆಳಲು ಸತ್ತಿತ್ತು, ಭ್ರಾಂತು ಬೆಂದಿತ್ತು. ನಮಗೆ ಅನೇಕ ಭ್ರಾಂತಿಗಳು, ಭ್ರಮೆಗಳಿರ್ತಾವೆ, ಸುಳ್ಳು ಸುಳ್ಳು ಭ್ರಮೆಗಳಿರ್ತಾವೆ. ಈಗ ಪ್ರತಿಯೊಂದು ವಿಚಾರದಲ್ಲಿಯೂ ನಮಗೆ ಅಜ್ಞಾನವೇ ಕಾಡ್ತಾ ಇರ್ತದೆ. ಒಂದು ವಸ್ತುವಿನ ಪರಿಚಯ ಮಾಹಿತಿ ನಮಗೆ ಸರಿಯಾಗಿರೋದಿಲ್ಲ. ದೇವರು ಅಂದ್ರೆ ಗೊತ್ತಿರೋದಿಲ್ಲ, ಧರ್ಮ ಅಂದ್ರೆ ಗೊತ್ತಿರೋದಿಲ್ಲ, ವಿದ್ಯೆ ಜ್ಞಾನ ಅಂದರೆ ಗೊತ್ತಿರೋದಿಲ್ಲ. ಎಲ್ಲದರಲ್ಲಿಯೂ ನಾವು ಕಲಹ, ಜಗಳ, ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು ಇವನ್ನೇ ಕಾಣ್ತಾ ಇರ್ತೀವಿ. ರಾಗದ್ವೇಷದಲ್ಲಿ ಬಾಳ್ತಾ ಇರ್ತೀವಿ. ಇಂಥ ರಾಗದ್ವೇಷದಿಂದ ಮೊದಲು ನಾವು ಹೊರಗೆ ಬರಬೇಕು. ಸ್ವಾರ್ಥ ಮನುಷ್ಯನಲ್ಲಿ ಏನಾಗ್ತತೆ, ಸ್ವಾರ್ಥ ಮತ್ತು ರಾಗದ್ವೇಷ, ವಿಷಯವಾಸನೆ ಮತ್ತು ಅಜ್ಞಾನ ಇವೆಲ್ಲವೂ ತುಂಬಿಕೊಂಡಿರ್ತದೆ. ನಾವು ಈ ಇಂದ್ರಿಯಗಳಿಂದ, ವಿಷಯ ವ್ಯಸನಾದಿಗಳಿಂದ, ವಿಷಯವಾಸನೆಗಳಿಂದ ಹೊರಗೆ ಬರಬೇಕು. ಯಾವಾಗ ನಾವು ಇಂದ್ರಿಯಗಳು ವಿಷಯ ವ್ಯಸನಗಳಿಂದ ಹೊರಗೆ ಬರ್ತೀವಿ, ಆಗ ನಾವು ಯಾರು? ಈ ದೇಹಕ್ಕೆ ನಾನು ಎಲ್ಲಿಂದ ಬಂದೆ, ನಾ ಯಾರು? ನಾನೊಬ್ಬ ಜೀವ, ನಾನೊಬ್ಬ ಪ್ರಾಣ, ನಾನೊಬ್ಬ ಪ್ರಜ್ಞಾ ಸ್ವರೂಪಿ, ನಾನು ಚೈತನ್ಯ ಸ್ವರೂಪಿ, ನಾನು ಆತ್ಮನು, ನಾನು ಬೇರೆ ಏನೂ ಅಲ್ಲ. ಇದು ನಮಗೆ ಬರ್ತದೆ. ಆಗ ನಮಗೆ ಭೋಗ, ದ್ವೇಷ, ಅಸೂಯೆ, ಸ್ವಾರ್ಥ ಇವು ನಮ್ಮಿಂದ ದೂರ ಆಗಿ ಹೋಗ್ತವೆ. ಅಲ್ಲಮ ಪ್ರಭುದೇವರು ನೆಳಲು ಸತ್ತಿತ್ತು, ಭ್ರಾಂತು ಬಂದಿತ್ತು, ಇಂಥ ಸ್ವಾರ್ಥಗಳಿಂದ, ಇಂಥ ಅರಿಷಡ್ವರ್ಗಗಳಿಂದ, ಇಂಥ ಪ ಪಂಚ ವಿಷಯಗಳಿಂದ ಹೊರಗೆ ಬಂದ್ಬಿಟ್ರು ಅವರು. ಅರಿವು ಮರೆಯಿತ್ತು, ಕುರುಹುಗೆಟ್ಟಿತ್ತು. ಈಗ ನಾವು ಅರಿವನ್ನು ಬಹಳ ದೊಡ್ಡದು ಅಂತ ಹೇಳ್ತಿರ್ತೀವಿ. ಹೌದು, ಅರಿವು ದೊಡ್ಡದೇ. ಅರಿವು ಇಲ್ಲದೆ ನಮ್ಮ ಜೀವನ ಏನೂ ಆಗೋದಿಲ್ಲ. ಉಪನಿಷತ್ತು ಹೇಳ್ತದೆ, ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್.
ಉಪನಿಷತ್ತು ಕೂಡ ಏನು ಹೇಳ್ತದೆ? ಬುದ್ಧಿಯನ್ನು ಪ್ರಚೋದಿಸು ಅಂತ. ನಹಿ ಜ್ಞಾನೇನ ಸದೃಶಂ ಅನ್ನತ್ತೆ. ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಬಸವಣ್ಣನವ್ರ ವಚನ ಕೂಡ ಇದನ್ನೇ ಹೇಳ್ತದೆ. ಏನು ಇವೆಲ್ಲ ಹೇಳಿದರೆ ಜ್ಞಾನ ದೊಡ್ಡದು. ಹೌದಪ್ಪ, ಇಂಥ ಜ್ಞಾನ ದೊಡ್ಡದು, ಈ ಎಲ್ಲ ಜ್ಞಾನವನ್ನು ಪಡ್ಕೊಂಬಿಟ್ಟು ನಾನು ಮಹಾಜ್ಞಾನಿ, ಈ ಭಾವನೆ ಕೂಡ ನಮಗಿರಬಾರ್ದು ಅಂತಾರೆ. ನಾನು ಜ್ಞಾನ ಪಡ್ಕೊಳ್ಳೋದ್ಯಾಕೆ? ನಮ್ಮನ್ನು ಉದ್ಧಾರ ಮಾಡ್ಕೊಳ್ಳೋಕ್ಕೆ. ನಾವು ಬದುಕಿನಲ್ಲಿ ಜ್ಞಾನವನ್ನು ಪಡೆದುಕೊಳ್ಳುವುದು ಯಾತಕ್ಕೆ? ನಮ್ಮನ್ನು ನಾವು ಉದ್ಧಾರ ಮಾಡಿಕೊಳ್ಳುವುದಕ್ಕಾಗಿ. ನಾವು ದೊಡ್ಡವರು ಅಂತ ಜಂಬ ಕೊಚ್ಕೊಳ್ಳೋಕ್ಕಲ್ಲ. ಅದನ್ನೇ ಅಲ್ಲಮ ಪ್ರಭುದೇವರು ತಮ್ಮ ವಚನದಲ್ಲಿ ಹೇಳ್ತಾರೆ, ಅಕ್ಷರವು ಬಲ್ಲವೆಂದು ಅಹಂಕಾರವೆಡಗೊಂಡು ಮುಂದುಗೊಳ್ಳರಯ್ಯ ಅಂತೇಳಿ. ನಾವು ಮಹಾ ಓದ್ಬಿಟ್ಟಿದ್ದೀವಿ, ಮಹಾ ಕಲ್ತ್ಬಿಟ್ಟಿದ್ದೀವಿ ಅಂತೇಳಿ ನಮಗೆಲ್ಲ ಬಹಳ ಅಹಂಕಾರ ಬರ್ತದ ಅಂತೇಳಿ. ಇಲ್ಲ, ನಾವು ಏನೇ ಓದಿದ್ರು, ಏನೇ ಅಧ್ಯಯನ ಮಾಡಿದರು, ಏನೇ ಪದವಿಯನ್ನು ಪಡ್ಕೊಂಡ್ರು ಕೂಡ ನಾವೆಲ್ಲ ನಿಕೃಷ್ಟರು, ನಾವು ಕನಿಷ್ಠರು. ಯಾಕೆ? ಪರವಸ್ತು ಪರಮಾತ್ಮ ಏನು ಸೃಷ್ಟಿ ಮಾಡಿದ್ದಾನಲ್ಲ ಅದೇ ದೊಡ್ಡದು, ಅದರಲ್ಲಿ ಬಂದಿರತಕ್ಕಂಥವ್ರು ನಾವು. ನಮ್ಗೆ ಏನು ಮಹಾಜ್ಞಾನ ಇರ್ತದ್ರಿ? ಏನು ಅಂಥ ದೊಡ್ಡ ಜ್ಞಾನ ಏನಿಲ್ಲ, ಏನೋ ಅಲ್ಪ ಸ್ವಲ್ಪ ತಿಳ್ಕೊಂಡಿರ್ತೀವಿ. ಎಷ್ಟು ತಿಳ್ಕೊಂಡಿರ್ತೀವಿ? ಇಡೀ ಬ್ರಹ್ಮಾಂಡದಲ್ಲಿ ಸಮುದ್ರದ ದಂಡೆಗೆ ಹೋದರೆ ಮರಳು ಎಷ್ಟಿರ್ತದೆ, ಎಷ್ಟಿರ್ತದೆ ಮರಳು? ಆ ಮರಳೊಳಗೆ ನಾವು ಒಂದು ಸಣ್ಣ ಮಣ್ಣು ಮಣ್ಣು ಮರಳಿನ ಕಣನೂ ಅಲ್ಲ ನಮ್ಮಲ್ಲಿರೋಷ್ಟು ಜ್ಞಾನ. ಆದ ಕಾರಣ ನಮ್ಮ ಜೀವನದ ಜ್ಞಾನ ಏನಿದೆಯಲ್ಲ ಅದು ಬಹಳ ದೊಡ್ಡದು, ನಾವೇನು ತಿಳ್ಕೊಂಡಿಲ್ಲ. ಜ್ಞಾನ ಪ್ರಪಂಚದಲ್ಲಿ ತಿಳಿಬೇಕಾಗಿರೋದು ಅಗಾಧವಾಗಿರ್ತದೆ. ಅದನ್ನೇ ಇಲ್ಲಿ ಅಲ್ಲಮ ಪ್ರಭುರು ಹೇಳ್ತಾರೆ, ಅರಿವು ಮರೆಯಿತ್ತು ಕುರುಹುಗೆಟ್ಟಿತ್ತು. ಈಗ ನಾವು ಇದನ್ನು ಯೂನಿವರ್ಸ್ ಅಂತೇಳಿ ಪೂಜೆ ಉಪಾಸನೆ ಮಾಡ್ಕೊಂಡಿರ್ತೀವಿ. ಈ ಯೂನಿವರ್ಸ್ ಅಂತೇಳಿ ಇದನ್ನು ಉಪಾಸನೆ ಪೂಜೆ ಧ್ಯಾನ ಮಾಡುವ ಕಾಲಕ್ಕೆ ಎಂಥ ಯೂನಿವರ್ಸ್ ಬಗ್ಗೆ ನಮಗೇನು ಜ್ಞಾನ ಇರ್ತದೆ ಅದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಯೂನಿವರ್ಸ್ ಏನದ, ಇದೇನದಲ್ಲ, ಇದು ಪೃಥ್ವಿ, ಹೌದಾ? ಈ ಪೃಥ್ವಿ ಬ್ರಹ್ಮಾಂಡದಲ್ಲಿ ಪೃಥ್ವಿಗೆ ಏನು ಸ್ಥಾನ ಭೂಮಿಗೆ? ಇನ್ಸರ್ಟ್ ಉಡಾವಣೆ ಮಾಡಿದಾಗ ನೋಡಿದ್ರಲ್ಲ ವಿಕ್ರಮ್ ತೆಗೆದ ಫೋಟೋನ, ಈ ಭೂಮಿ ಚಂದ್ರನ ಚಂದ್ರನಿಂದ ಫೋಟೋ ತೆಗ್ದಾರ. ಆ ಭೂಮಿ ಸುತ್ತ ಚಂದ್ರ ತಿರುಗ್ತಾ ಇದ್ದಾನೆ, ಈ ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇದೆ. ಎಂಥ ಭೂಮಿ, ಪೃಥ್ವಿ, ಚಂದ್ರ, ಸೂರ್ಯ ಇವೆಲ್ಲ ಏನಿದಾವಲ್ಲ ಇವೆಲ್ಲ ಇಷ್ಟಲಿಂಗದೊಳಗಿದಾವೆ. ಯಾಕೆ? ಈಗ ಇದೇ ಪರವಸ್ತು, ಇದೇನಿದು ಬಯಲು ಅಖಂಡ ಯೂನಿವರ್ಸ್ದು. ಯೂನಿವರ್ಸ್ ಒಳಗಿಂತ ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳು, ಸೂರ್ಯ, ಚಂದ್ರ, ತಾರಾಮಂಡಲ ಇವೆಲ್ಲ ಆ ಯೂನಿವರ್ಸ್ ಒಳಗೆ ಬಯಲೊಳಗೆ ಅದಾವೆ. ಅಂದಮೇಲೆ ಈ ಯೂನಿವರ್ಸ್ ದೊಡ್ಡದೇ ಹೊರತು ಇದಲ್ಲ, ಬಯಲು ದೊಡ್ಡದು. ಅದೇನದು? ಬಟ್ಟ ಬಯಲು, ಬಚ್ಚ ಬಯಲು. ಆ ಬಯಲು ಅಖಂಡ. ಈಗ ಹಿಂದ್ಗಡೆ ಕಾಣ್ತೈತಲ್ಲ ಆಕಾಶ, ಅದೇ ಬಯಲು. ಆ ಬಯಲು ಬಹಳ ದೊಡ್ಡದು, ಎಲ್ಲವನ್ನು ಇಂಬಿಟ್ಕೊಂಡ್ಬಿಟ್ಟಿದೆ. ಅದಕ್ಕಾಗಿ ಅಲ್ಲಮ ಪ್ರಭು ಹೇಳ್ತಾರೆ, ಅರಿವು ಕೆಟ್ಟಿತ್ತು, ಮರಹುಗೆಟ್ಟಿತ್ತು, ಕುರುಹುಗೆಟ್ಟಿತ್ತು, ಗತಿಯ ನರಸಲುಂಟೆ ಮತಿಯ ನರಸಲುಂಟೆ.
ಗತಿ, ದಿಕ್ಕು, ಮತಿ, ಬುದ್ಧಿ ಅಲ್ರಿ. ಈಗ ದಿಕ್ಕದವೆ ನಿಜವಾಗಿ. ನಾವು ಎಂಟು ದಿಕ್ಕುಗಳನ್ನು ಹೇಳ್ಕೊಳ್ತೇವೆ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ ಅಂತೇಳಿ. ಅವು ನಾವು ಮನುಷ್ಯರು ಸುಮ್ಮನೆ ಗುರುತಿಸ್ಕೊಂಡಿದ್ದೀವಿ ನಮ್ಮ ಅನುಕೂಲಕ್ಕಾಗಿ. ವಸ್ತು ಸತ್ಯದೊಳಗೆ ದಿಕ್ಕುಗಳು ಇಲ್ಲ, ಏನೂ ಇಲ್ಲ, ಅದೆಲ್ಲ ಅಖಂಡ ಬೈಲೆ. ಆಕಾಶ ನೋಡ್ರಿ, ಅಲ್ಲಿ ಎಲ್ಲದೆ ದಿಕ್ಕು ಆಕಾಶದೊಳಗೆ. ಈಗ ಚಂದ್ರನಲ್ಲಿ ಲ್ಯಾಂಡ್ ಆದ ಕಡೆ ಆಗ ಆಕಾಶವನ್ನು ಅಲ್ಲಿ ಕಲ್ಪಿಸ್ಕೊಳ್ಳಿ, ಕಲ್ಪಿಸ್ಕೊಂಡಾಗ ಅಲ್ಲಿ ದಿಕ್ಕಿಲ್ಲದೆ ಬರಾ ಬರೇ ಪಟ್ಟ ಬಯಲು. ಅದಕ್ಕೆ ಅಲ್ಲಮ ಪ್ರಭುದರು ಹೇಳ್ತಾರೆ, ಗತಿಯನ್ನು ದಿಕ್ಕು ಇವನ್ನ ಅರಸಲುಂಟೆ, ಮತಿಯನ್ನು ಅರಸಲುಂಟೆ. ನಾವು ದಿಕ್ಕುಗಳನ್ನು ಅರಸಲಿಕ್ಕೆ ಸಾಧ್ಯ ಇಲ್ಲ ಮತ್ತು ನಮ್ಮ ಬುದ್ಧಿಯನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ನಾವು ಪಡ್ಕೊಂಡಂಥ ಗತಿ, ಮತಿ, ಬುದ್ಧಿ ಎಲ್ಲವೂ ಕೂಡ ಅಲ್ಪ. ಅಂಗವೆಲ್ಲ ನಷ್ಟವಾಗಿ ಲಿಂಗಲೀಯವಾಗಿ. ಏನು ಅಂಗವೆಲ್ಲ ನಷ್ಟವಾಗಿ ಲಿಂಗಲೀಯವಾಗಿ ಅಂತೇಳಿದರೆ, ಈ ಶರೀರ ಏನಿದೆಯಲ್ಲ, ಪ್ರಾಣ ಹೋದ್ಮೇಲೆ ಏನಾಗ್ತದೆ? ಇದನ್ನು ಭೂಮಿಗೆ ಕೊಟ್ಬಿಡ್ತೀವಿ. ಪ್ರಾಣ ಹೋದ್ಮೇಲೆ ಭೂಮಿಗೆ ಕೊಡೋದಲ್ಲದೆ, ಈ ಪ್ರಾಣ ಇದ್ದಾಗಲೇ ಇದು ನಂದಲ್ಲಪ್ಪ, ಆ ಪಂಚಮಹಾಭೂತದಿಂದ ಬಂದಿದೆ, ಪಂಚಮಹಾಭೂತಕ್ಕೆ ಹೋಗ್ತದ. ಇದು ನಂದು ನಂದು ಅಂತೇಳಿ ನಾವು ದೇಹ ಮುಟ್ಕೊಂಡು ಹೇಳ್ತಾ ಇರ್ತೀವಿ, ನಾನು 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 ಅಂತ ನಮ್ಮ ಹೆಸರನ್ನ ಹೇಳ್ಕೊಳ್ತಾ ಇರ್ತೀವಿ. ನಮ್ಗೇನು ತಂದೆ ತಾಯಿಗಳು ನಾಮಕರಣ ಮಾಡಿರ್ತಾರೆ ಹೆಸರನ್ನ ಜೀವನ ಪರ್ಯಂತ ಹೇಳ್ಕೊಂಬರ್ತೀವಿ. ಆದರೆ ಈ ನಾನು ಹೌದು, ತಂದೆ ತಾಯಿಗಳಿಂದ ಈ ಪಂಚಮಹಾಭೂತದಿಂದ ಬಂದಿದೆ, ಆದರೆ ಇದು ನಾವಲ್ಲ, ಇದು ಯಾರ್ದು? ಪಂಚಮಹಾಭೂತದದು. ಅದನ್ನು ತಿಳ್ಕೋ. ಆ ದರ್ಶನವನ್ನು ಅಲ್ಲಮ ಪ್ರಭುವರು ಇಲ್ಲಿ ಮಾಡಿಸ್ತಾ ಇದ್ದಾರೆ. ಅಂಗವೆಲ್ಲ ನಷ್ಟವಾಗಿ ಲಿಂಗಲೀಯವಾಗಿ, ಕಂಗಳ ಅಂಗದ ಕಳೆಯ ಬೆಳಗಿನ ಭಂಗ ಉಳಿಯಿತ್ತು ಗುಹೇಶ್ವರ. ಕಂಗಳ ಅಂಗದ ಬೆಳಗಿನ ಭಂಗ ಉಳಿಯಿತ್ತು ಗುಹೇಶ್ವರ ಅಂತಾರೆ. ಏನಂಗಂದ್ರೆ ಕಂಗಳ ಅಂಗದ ಬೆಳಗಿನ ಭಂಗ ಉಳಿಯಿತ್ತು ಗುಹೇಶ್ವರ ಅಂದರೆ ನಮ್ಮ ಕಣ್ಣು, ನಮ್ಮ ಈಗ ನಾವು ಯಾರನ್ನೇ ನೋಡಿದ್ರೂ ಆಕಾರವನ್ನೇ ಗುರುತಿಸ್ತೀವಿ. ಆಕಾರವನ್ನು ಮೀರಿ ನಿರೂಪವನ್ನು ನಾವು ಗುರುತಿಸ್ಲಿಕ್ಕೆ ಸಾಧ್ಯವೇ? ಅದನ್ನು ನಾವು ಕಲ್ತ್ಕೊಂಡಿಲ್ಲ. ನಿರಾಕಾರವನ್ನು ಗುರುತಿಸುವುದನ್ನು ನಾವು ಕಲ್ತ್ಕೊಂಡಿಲ್ಲ. ಅದನ್ನೇ ಇಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಪ್ರಭುದೇವರು ಇಲ್ಲಿ ಏನು ವಿಷಯಗಳನ್ನ ವಚನದ ತಿಳಿಸ್ತಾ ಇದ್ದಾರೆ. ಲಿಂಗಲೀಯವಾಗಿ ಅಂಗವೆಲ್ಲ ನಷ್ಟವಾಗಿ ಲಿಂಗಲೀಯವಾಗಿ ಕಂಗಳು ಅಂಗದ ಕಳೆಯ ಬೆಳಗಿನ ಭಂಗ ಒಳೆಯಿತ್ತು ಗುಹೇಶ್ವರ. ಕಂಗಳ ಅಂಗ, ಕಣ್ಣುಗಳು ಅಂಗ, ದೇಹವನ್ನು ನೋಡ್ತದೆ. ಎಲ್ಲೇನು ಕಾಣ್ತದೆ? ಬೆಳಗು ಕಾಣ್ತದೆ, ಪ್ರಕಾಶ ಕಾಣ್ತದೆ. ನಾನು ನಾನು ಅಂತ ಹೇಳ್ಕೊಂಡು ತಿರುಗ್ತೇವೆ. ಭಂಗ ಒಳೆಯಿತ್ತು ಗುಹೇಶ್ವರ ಅಂತಾರೆ. ಇದೇನಿದೆಯಲ್ಲ ನಾನು ನಾನು ಹೇಳ್ಕೊಳ್ತಕ್ಕಂಥದ್ದು, ಇದು ಭಂಗ ಅಂತಾರೆ ಅಲ್ಲಮ ಪ್ರಭು. ಯಾಕೆ ನೀನು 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 ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ ನೀನು ಸ್ವಾರ್ಥಿಯಾಗಿರ್ತೀಯ, ಅಜ್ಞಾನಿಯಾಗಿರ್ತೀಯ, ಆ ನಿನ್ನಲ್ಲಿ ಅವಿವೇಕ ಇರ್ತದೆ. ನೀನು ಯಾರು? ಯೂನಿವರ್ಸಿಂದ ಬಂದವನು, ಯೂನಿವರ್ಸ್ಗೆ ಹೋಗೋನು. ನಾವೆಲ್ಲ ಬಂದಿದ್ದೀವಿ ಅಲ್ಲಿಂದ, ಯೂನಿವರ್ಸಿಂದ ಬಂದಿದ್ದೀವಿ. ಈ ಯೂನಿವರ್ಸ್ ಒಳಗೆ ಭೂಮಿಗೆ ಎಷ್ಟು ಜಾಗ?
ಈಗ ಈ ಭೂಮಿಯೊಳಗೆ ನೋಡ್ರಿ, ಇಂಡಿಯಾ ಮ್ಯಾಪಲ್ಲಿ, ಈ ಪ್ರಪಂಚದ ಮ್ಯಾಪಲ್ಲಿ ಇಂಡಿಯಾನ ಎಷ್ಟು ತೋರಿಸ್ತಾ ಇದಾರೆ ನೋಡ್ರಿ, ಇಟೇ ಇಟ್ಟು ತೋರಿಸ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರನ್ನು ತೋರ್ಸಕ್ಕೆ ಸಾಧ್ಯನಾ? ಇಲ್ಲಿ ಬೆಂಗಳೂರು ನಗರವನ್ನು ಇಲ್ಲಿ ತೋರ್ಸಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಪುಟ್ಟತು ಇಂಡಿಯಾ ದೇಶ ಈ ಪೃಥ್ವಿಯಲ್ಲಿ. ಈ ಪೃಥ್ವಿಯಲ್ಲಿ ಬೆಂಗಳೂರು ನಗರ ಸಿಟಿಯನ್ನೇ ತೋರಿಸ್ಲಿಕ್ಕೆ ಒಂದು ಚುಕ್ಕಿಯಾಗಿ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ಎಂಥ ಪೃಥ್ವಿ ಆ ಬ್ರಹ್ಮಾಂಡದೊಳಗೆ ಎಷ್ಟು ಒಂದು ಇಷ್ಟು ಒಂದು ಚೆಂಡಾಗ ಅಲ್ಲಿ ತೇರ್ತಾ ಇರ್ತದೆ, ಅದನ್ನು ನಾವು ನೋಡ್ತೀವಿ. ಇನ್ಸಾಟ್ ಉಡಾವಣೆ ಮಾಡ್ದ ವಿಕ್ರಮ್ ಲ್ಯಾಂಡಾಗ ಚಂದ್ರನಲ್ಲಿ ಫೋಟೋ ತೆಗೆದಾಗ ಇಂಥ ಇಷ್ಟ ಕಾಣ್ತಕ್ಕಂಥದ್ದು. ಈ ಯೂನಿವರ್ಸ್ ಏನಿದೆಯಲ್ಲ ಎಲ್ಲವನ್ನು ಇದು ಬಯಲಿದು, ಇದು ಎಲ್ಲವನ್ನು ಎಂಬಟ್ಟುಕೊಂಡಿದೆ. ಇದನ್ನು ಅಲ್ಲಮ ಪ್ರಭುದೇವರು ಹನ್ನೆರಡನೇ ಶತಮಾನದಲ್ಲಿ ದರ್ಶನವರು ಪಡ್ಕೊಂಡಿದ್ದಾರೆ ಅಂತ ಹೇಳಿದರೆ ಎಂಥ ಜ್ಞಾನ ರೀ ಯಾರ್ದು ಅಲ್ಲಮ ಪ್ರಭುದೇವ್ರದ್ದು. ಅಂಗ ಲಿಂಗ ಲೀಯವಾಗಿ ಅಂಗದ ಕಳೆಯ ಬೆಳಗಿನ ಭಂಗ ಒಳಗಿತ್ತು ಗುಹೇಶ್ವರ ಅಂತಾರೆ. ಸೊ ನಾನು ಅಲ್ಲಮ ಪ್ರಭುದೇವ ಅಂತ ಹೇಳ್ಕೊಳ್ತಕ್ಕಂಥ ಭಂಗ ಕೂಡ ಅಳಿತು. ಇದೇನಿದು? ಇದು ಬಯಲು, ಇದು ಬಯಲಿಂದ ಬಂದದ ಬಯಲಿಗೆ ಹೋಗ್ತದೆ. ಹೀಗೆ ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಅಮೋಘವಾದ ವಿಚಾರಗಳನ್ನು ದರ್ಶನ ಮಾಡಿಸಿದ್ದಾರೆ. I Vijaya T V ಹನ್ನೆರಡು, ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕುನೂರ ಎಂಬತ್ತ ಎಂಟು.